ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕಾವೇರಿ ಆಟ ಮುಗ್ದೇ ಹೋಯ್ತಾ? ಓ ಮೈ ಗಾಡ್, ಕಾವೇರಿ ಅಧ್ಯಾಯ ಅಂತ್ಯ ಆಯ್ತಾ? ಕತೆ ಎತ್ತ ಸಾಗ್ಬೋದು? ಕಾವೇರಿನೇ ಮೇನ್ ವಿಲನ್, ಕಾವೇರಿನೇ ಕತೆಗೆ ಇರ್ತಕ್ಕಂಥ ಒಂದು ಎಳೆ. ಆ ಒಂದು ಕಾವೇರಿ ಕತೆನೇ ಖತಮ್ ಮಾಡಿ ಜೈಲಿಗೆ ಕಳ್ಸಿದ್ರೆ ಏನು ನಡೆಯುತ್ತೆ ಕತೆ? ಕ್ವೆಶನ್ ಮಾರ್ಕ್ನ ಜೊತೆನೆ ಈ ಒಂದು ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ಅಂಥದ್ದೇನಾಯಿತು ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಈ ಕಡೆ ಕಾವೇರಿ ಮತ್ತು ಸೌದಾಮಿನಿ ಇಬ್ಬರು ಕೂಡ ಸೇರಿಕೊಂಡು ಚಿಂಗಾರಿ ಮತ್ತು ರೌಡಿಗಳನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಗಿರಿಜಾ ಕೋರ್ಟಿಗೆ ಬರ್ದಿರೋ ಹಾಗೆ ತಡ್ತಾರೆ. ಅದೇ ಒಂದು ಹುಮ್ಮಸ್ಸಿನಲ್ಲಿದ್ದಾರೆ, ಹೋಪ್ಸ್ನಲ್ಲಿದ್ದಾರೆ. ಇಲ್ಲಿ ಸೆಷನ್ ಶುರುವಾಗಿದೆ. ಬಟ್ ಇಲ್ಲಿ ಜಡ್ಜ್ ಕೇಳ್ತಿದ್ದಾರೆ ಎಲ್ಲಿ ಗಿರಿಜಾ ಅವರು ಅಂತ. ಅದಕ್ಕೆ ಪಾರ್ಥಸಾರಥಿ ಅವರು ಗಿರೀಶ್ ಅವರು ಆನ್ the way ಇದ್ದಾರೆ ಅಂತ ಹೇಳ್ತಾರೆ. ಏನ್ರಿ ಪಾರ್ಥಸಾರಥಿ ಅವರೇ, ಸೆಷನ್ ಶುರು ಆಗೋಕ್ಕೂ ಮುನ್ನ ಇರಬೇಕಲ್ವಾ ಅಂದಾಗ ಅವರು ತುಂಬಾನೇ ಸೂಕ್ಷ್ಮವಾದಂಥ ಪ್ರದೇಶದಲ್ಲಿ ಇಟ್ಟಿದ್ವಿ, because ಆ ಒಂದು ಸಾಕ್ಷಿ ನಾಶ ಮಾಡೋ ಸಾಧ್ಯತೆ ಇತ್ತು, ಅದಕ್ಕೋಸ್ಕರ ಅವರು ಕೇಸ್ಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೋಸ್ಕರ ಆನ್ the way ಬರ್ತಿದ್ದಾರೆ ಅಂದಾಗ ಸರಿ ಆಯಿತು ಅಂತ ವೇಟ್ ಮಾಡ್ತಾರೆ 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 ತುಂಬಾನೇ ವೆಯ್ಟ್ ಮಾಡ್ತಾರೆ, ಎಷ್ಟೊತ್ತಾದರೂ ಬರೋದೇ ಇಲ್ಲ. ಈ ಕಡೆ ಸೌದಾಮಿನಿ ಅಂತೂ ಯಾವ ಗಿರಿಜಾನೂ ಬರಲ್ಲ, ಯಾರೂ ಬರಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನ ನೋಡಿದ್ದೆ ಪಾರ್ಥಸಾರಥಿಗೆ ಇವರೇ ಏನೋ ಮಾಡಿರ್ಬೇಕು ಸಾಕ್ಷಿಗೆ ಅನ್ಸುತ್ತೆ. ಜಡ್ಜ್ ಅಂತೂ ಏನ್ರಿ ಈ ರೀತಿ ಮಾತಾಡ್ತೀರಾ, ಒಬ್ರಿಗೊಬ್ರು ಈ ರೀತಿ ಕೋರ್ಟಲ್ಲಿ ನಿಂತ್ಕೊಂಡು ಅಲಿಗೇಷನ್ ಮಾಡ್ತೀರಾ, ಎಷ್ಟೊತ್ರಿ ಕಾಯೋದು ಅಂತ ಹೇಳ್ತಿದ್ದಾರೆ ಜಡ್ಜ್ ಕೂಡ. ಈ ಕಡೆ ಸೌದಾಮಿನಿ ಅವರಂತೂ ಸರ್ ಇವರೆಲ್ಲ ಸುಮ್ಮನೆ ಹೇಳ್ತಿದ್ದಾರೆ, ಕಾಗಕ್ಕ ಗುಬ್ಬಕ್ಕನ್ ಸ್ಟೋರಿ, ಆಗ ಬರ್ತಾರೆ ಈಗ ಬರ್ತಾರೆ, ಈಗ ಬಂದರು ಆಗ ಬಂದರು ಬಂದೇ ಬಿಟ್ರು ಅಂತ. ಇದೆಲ್ಲ ಜಸ್ಟ್ ಈ ಒಂದು ಟೈಮ್ನ ಕಿಲ್ ಮಾಡೋಕೆ ಜೊತೆಗೆ ಮತ್ತೆ ಹಿಯರಿಂಗ್ನ ತಗೋಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಡ್ರಾಮಾ ಮಾಡ್ತಿದ್ದಾರೆ. ದಯವಿಟ್ಟು ನೀವು ನಿಮ್ಮ ತೀರ್ಪನ್ನು ಪ್ರಕಟಿಸಬೇಕು, ನಮ್ಮ ಕಾವೇರಿ ಈ ಒಂದು ಕೇಸಲ್ಲಿ ಯಾವುದೇ ರೀತಿ ಪಾತ್ರ ಇಲ್ಲ ಅಂತ ಹೇಳಿ ನಮ್ಮ ಕಾವೇರಿ ಅವ್ರನ್ನ ಈ ಒಂದು ಕೇಸಿಂದ ಖುಲಾಸೆಗೊಳಿಸಬೇಕು ಅಂತ ಸೌದಾಮಿನಿಯವರು ತಮ್ಮ ಬೇಡಿಕೆಯನ್ನ ಮುಂದಿಡ್ತಾರೆ. ಆದರೆ ಇಲ್ಲಿ ಲಕ್ಷ್ಮಿ ಬಂದಿದ್ದೆ, ದಯವಿಟ್ಟು ಆನ್ the way ಏನೋ ತೊಂದರೆ ಆಗಿರ್ಬೋದು ಅನ್ಸುತ್ತೆ, ಅವರು ನಮ್ಮ ಹತ್ರ ಸಾಕ್ಷಿ ಹೇಳ್ತೀನಿ ಕೋರ್ಟಿಗೆ ಬಂದು ಅಂತ ಹೇಳಿದ್ರು, ದಯವಿಟ್ಟು ಕಾಲಾವಕಾಶ ಕೊಡಿ ಅಂತ ಕೇಳ್ಕೊತಿದ್ದಾರೆ. ಆದರೆ ಈ ಕಡೆ ಕೋರ್ಟ್ ಯಾವುದೇ ರೀತಿಲೂ ಕಾಲಾವಕಾಶ ಕೊಡಕೂಡ್ದು, ಎಷ್ಟೊತ್ತು ಅಂತ ಕಾಯೋಕ್ಕಾಗತ್ತೆ ಅಂತ ಸೌದಾಮಿನಿ ಒತ್ತಾಯವನ್ನ ಹಾಕ್ತಿದ್ದಾರೆ ಜಡ್ಜ್ ಮೇಲೆ. ಅದರ ನಡುವೆ ಇನ್ನೇನು ಜಡ್ಜ್ ಹೇಳೇ ಬಿಡೋಣ ಅಂತ ಡಿಸೈಡ್ ಮಾಡಿಬಿಡ್ಬೇಕು ತೀರ್ಪನ್ನ. ಅಷ್ಟರಲ್ಲಿ ವೈಷ್ಣವ್ ಎಂಟ್ರಿ ಕೊಡ್ತಾನೆ. ವೈಷ್ಣವ್ ಬಂದಿದ್ದೆ ಈ ಕಡೆ ಕಟ್ಟಕಟ್ಟೆ ಮೇಲೆ ನಿಂತ್ಕೊಂಡಿದ್ದೆ, ನನ್ನಮ್ಮ ತಪ್ಪು ಮಾಡಿದ್ದಾರೆ, ಕಾವೇರಿ ಕಶ್ಯಪ್ ನಿಜವಾಗ್ಲೂ ಕೂಡ ಲಕ್ಷ್ಮಿ ಅವ್ರನ್ನ ಕೊಲ್ಲೋಕೆ ಹೋಗಿದ್ದು ನಿಜ. ನಿಜ ಹೇಳಬೇಕು ಅಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲದಿರೂ ನನ್ನ ಹೆಂಡ್ತಿನ ರಿಟ್ರೀವ್ ಸೆಂಟರ್ಗೆ ಇಂಟೆನ್ಷನಲ್ಲಿ ಸೇರಿಸಿದ್ರು, ಅದರ ಮುಖಾಂತರ ಅವ್ರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಕೊಲೆ ಮಾಡೋದಕ್ಕೆ ಟ್ರೈ ಮಾಡಿದ್ರು ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಈ ಮಾತನ್ನು ಕೇಳಿದ್ದೆ ಅಮ್ಮ, ವಿಧಿ, ಅಜ್ಜಿ ಎಲ್ಲ ಶಾಕ್ ಆಗ್ತಿದ್ದಾರೆ. ಈ ಕಡೆ ಕಾರುಣಿ ಅವ್ರಿಗೆ ಖುಷಿ ಆಗ್ತದೆ, ಫೈನಲಿ ನನ್ನ ಮಗಳಿಗೆ ನ್ಯಾಯ ಸಿಕ್ತು ಅಂತ.
ಆದ್ರೆ ಇಲ್ಲಿ ಏನಿದು ಮಗ್ನೆ ರೀತಿ ಮಾತಾಡ್ತಿದ್ಯಲ್ಲ ವೈಷ್ಣವ್ ಅಂತ ಅಜ್ಜಿ ಅಪ್ಪ ಕೇಳ್ತಾ ಇದ್ರೆ, ನಾನು ನಿಜಾನೇ ಹೇಳ್ತಿದ್ದೇನೆ, ಇದನ್ನೆಲ್ಲ ನನ್ನಮ್ಮನೇ ಮಾಡಿದ್ದು. ನನ್ನಮ್ಮ ಅಂತಿಂತ ಅಮ್ಮ ಅಲ್ಲ, ನೋಡೋಕ್ ಮಾತ್ರ ತಾಯಿ ಥರ ಕಾಣಿಸ್ತಾಳೆ, ಬಟ್ ಒಳಗಡೆ ಎಲ್ಲ ಬರೀ ಕೆಟ್ಟದ್ದೇ ತುಂಬಿಕೊಂಡಿದೆ. ಮೇಲ್ನೋಟಕ್ಕೆ ತಾಯಿ ಭಾವನೆ ತೋರಿಸ್ತಾ ಒಳಗಡೆ ಕಿಚ್ಚನ್ನೇ ಕಿಡಿಗಿಚ್ಚನ್ನೇ ಹೊಂದಿರ್ತಕ್ಕಂಥ ಮಹಾ ಕೊಲೆಗಾರ್ತಿ ಈಕೆ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಇದಕ್ಕೆಲ್ಲ ಸಾಕ್ಷಿ ಏನಿದೆ? ಸುಮ್ಮನೆ ಕುಕ್ಟಪ್ ಸ್ಟೋರಿನ ಹೇಳ್ತಿದ್ದಾರೆ ಇವರು. ಹೆಂಡತಿ ಲಕ್ಷ್ಮಿ ಹೇಳಿದ ಕಥೆಯನ್ನೇ ಸ್ವಲ್ಪ ಅಗ್ರೆಸಿವ್ ಆಗಿ ಹೇಳ್ತಿದ್ದಾರೆ ಇವರು ಅಂತ ಸೌದಾಮಿನಿ ಇನ್ನಿಲ್ಲದ ವಾದವನ್ನ ಮಂಡಿಸ್ತಿದ್ದಾರೆ. ಈ ಕಡೆ ಕಾವೇರಿ ಅಂತೂ ಏನಪ್ಪಾ ಇದು, ನನ್ನ ಮಗ ಈ ರೀತಿ ಮಾತಾಡ್ಬಿಟ್ನಲ್ಲ, ಏನ್ ಮಾಡ್ಲಿ ನಾನು ಅನ್ಕೊಂಡಿದ್ದೆ. ಪುಟ, ನೀನ್ ಯಾರ ಮಾತನ್ನ ಕಟ್ಕೊಂಡು ಈ ರೀತಿ ಮಾತಾಡ್ತಿದ್ಯಾ, ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತ ಅಲ್ಲೇ ಮಾತನಾಡ್ತಿದ್ದಾರೆ. ಆದ್ರೆ ಇಲ್ಲಿ ಏನ್ರಿ ಸಾಕ್ಷಿ ಇದೆ ನೀವು ಹೇಳ್ತಿರೋ ಮಾತಿಗೆ ಅಂತ ಹೇಳಿ ಜಡ್ಜ್ ಕೇಳಿದಕ್ಕೆ ಗಿರಿಜಾ ಅವ್ರೆ ಬನ್ನಿ ಅಂತ ಹೇಳಿ ಗಿರಿಜಾನ ಕರ್ಕೊಂಡ್ ಬಂದಿದ್ದಾನೆ ವೈಷ್ಣವಿ. ಕಡೆ ಗಿರಿಜಾ ನೋಡಿದ್ದೆ ಸೌದಾಮಿನಿ ಕಾವೇರಿ ಮುಗೀತು ಕತೆ, ಇನ್ನೇನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಅನ್ಕೊಂಡ ಬಿಡ್ತಾರೆ. ಈ ಕಡೆ ಗಿರೀಶ ಕೋರ್ಟ್ಗೆ ಬರ್ತಿದ್ದಾಗೆ ಇಡೀ ಕೋರ್ಟ್ ಸ್ತಬ್ಧವಾಗಿದೆ. ಈ ಕಡೆ ಕಾವೇರಿ, ಬೇಡ ಗಿರೀಶ, ನನ್ನ ಹತ್ರ ಕೈ ತುಂಬ ದುಡ್ಡಿಸ್ಕೊಂಡಿದ್ಯಾ, ನನ್ನ ವಿರುದ್ಧವಾಗಿ ಸಾಕ್ಷಿ ಹೇಳು ಕೂಡ್ದು ನೀನು ಅಂತ ನಮ್ಮ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಇದ್ರ ನಡುವೆ ಗಿರೀಶ ಕಟ್ಟೆಕಟ್ಟೆ ಮೇಲೆ ಬಂದಿದ್ದ. ನಿಜವಾಗ್ಲೂ ಕೂಡ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ಕಾವೇರಿ ಅಂತಿದ್ದಾರೆ. ಏನಮ್ಮ ನೀನು ಹೇಳ್ತಿರೋ ಮಾತು ನಿಜನಾ ಅಂದಾಗ, ಹೌದು ನಾನು ಹೇಳ್ತಿರೋ ಮಾತು ನಿಜ. ಇವರು ನನ್ನನ್ನು ಭೇಟಿಯಾದರು, ನನ್ನನ್ನು ಒಂದು ರಿಟ್ರೀವ್ ಸೆಂಟರ್ಗೆ ಸುಳ್ಳು ಸರ್ಟಿಫಿಕೇಟ್ ಕೊಟ್ಟು ಸೇರಿಸಿದ್ರು. ತದನಂತರ ನನ್ನ ಸೊಸೆನ ಕರ್ಕೊಂಡು ಬರ್ತೀನಿ, ಅವಳ ಕಥೆನ ಮುಗಿಸ್ಬಿಡು ಅಂತ ಹೇಳಿದ್ರು. ಹಾಗೆ ನನಗೆ ಕೈ ತುಂಬ ದುಡ್ಡು ಕೂಡ ಕೊಟ್ಟು, ನನಗೂ ಕೂಡ ಕಷ್ಟ ಆಯಿತು. ಹಾಗಾಗಿ ನಾನು ಕೂಡ ಈ ತಪ್ಪು ಮಾಡೋದಕ್ಕೆ ಒಪ್ಕೊಂಡ್ಬಿಟ್ಟೆ. ಆದರೆ ನನಗೆ ಈಗ ಜ್ಞಾನೋದಯ ಆಗಿದೆ. ನಿಜ ಹೇಳಬೇಕು ಅಂದರೆ ಯಾರನ್ನ ಕೊಲ್ಲೋಕೆ ಹೋಗಿದ್ನೋ ಅವರೇ ನನ್ನ ಮಗಳನ್ನ ಕಾಪಾಡ್ತಾರೆ, ಅವರ ಋಣ ನನ್ನ ಮೇಲಿದೆ. ನಾನು ಹೇಳ್ತಿರೋ ಮಾತು ನಿಜಾನೇ. ಈ ಕಾವೇರಿ ಅವರೇ ಶಾಕ್ ಟ್ರೀಟ್ಮೆಂಟ್ ಕೊಟ್ಟು ಕೊಂದು ಬಿಡು ಲಕ್ಷ್ಮಿನ ಅಂತ ಹೇಳಿದ್ರು. ಆದರೆ ಶಾಕ್ ಟ್ರೀಟ್ಮೆಂಟ್ ಕೊಡೋಕೆ ಹೋದಾಗ ಲಕ್ಷ್ಮಿ ಅವ್ರಿಗೆ ನಾನು ಸಿಕ್ಕು ಬಿದ್ದುಬಿಟ್ಟೆ, ಹಾಗಾಗಿ ಅಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಇಲ್ಲ, ಇವಳ ಮಾತನ್ನ ನಂಬೇಡಿ, ದುಡ್ಡುಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಾಳೆ, ದುಡ್ಡು ಇಸ್ಕೊಂಡು ಇವಳ ಮಾತನ್ನ ನಂಬೇಡಿ ಅಂತ ಕಾವೇರಿ ಅಲ್ಲಿ ವಾದ ಮಾಡ್ತಿದ್ದಾರೆ. ಸೌದಾಮಿನಿ ಕೂಡ ಅದೇ ರೀತಿ ಮಾತನಾಡ್ತಿದ್ದಾರೆ. ಈ ಕಡೆ ಗಿರಿಜಾ ಅಂತೂ ಇಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ, ಇದೇ ರೀತಿ ದೊಡ್ಡ ದೊಡ್ಡ ಮನೇಲಿ ಅತ್ತೆದಿರು ಇರ್ತಾರೆ, ಮೇಲ್ನೋಟಕ್ಕೆ ಚೆನ್ನಾಗಿರ್ತಾರೆ, ಬಟ್ ಒಳಗೊಳಗಡೆ ಸಂಚು ಮಾಡ್ತಿರ್ತಾರೆ ಸೊಸೆಯಂದರ ಮೇಲೆ. ನನಗೂ ಕೂಡ ಅದೇ ರೀತಿ ಆಗಿದೆ, ನಾನು ಕೂಡ ಅತ್ತೆಯಿಂದ ಅನ್ಯಾಯಕ್ಕೆ ಒಳಗಾದವಳು. ಅದೇ ರೀತಿ ಲಕ್ಷ್ಮಿ ಅವ್ರಿಗೂ ಆಗಬಾರ್ದು, ಅವ್ರಿಗೆ ಯಾವುದೇ ರೀತಿಲೂ ಅನ್ಯಾಯ ಆಗಬಾರ್ದು, ನ್ಯಾಯ ಗೆಲ್ಲಬೇಕು ಅಂತಾನೆ ನಾನಿಲ್ಲಿ ಬಂದು ಸಾಕ್ಷಿ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಗಿರೀಶ. ತದನಂತರ ಇಲ್ಲಿ ಯಾವ ರೀತಿ ಸಾಕ್ಷಿ ಇದೆ, ನೀವು ಹೇಳ್ತಿರೋ ಮಾತನ್ನ ಹೇಗೆ ನಂಬುದು ಅಂತ ಕೇಳ್ತಿದ್ದಾಗೆ ನನ್ನ ಹತ್ರ ಸಾಕ್ಷಿ ಇದೆ, ಕಾವೇರಿಯವರು ನನ್ನ ಜೊತೆ ಮಾತಾಡ್ತಿರೋ ಮಾತುಗಳನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ರೆಕಾರ್ಡಿಂಗ್ಸ್ನ ಪಾರ್ಥಸಾರಥಿ ಅವ್ರಿಗೆ ಕೊಡ್ತಾರೆ. ಒಂದು ಫೋನ್ನ ಜಡ್ಜ್ಗೆ ಸಬ್ಮಿಟ್ ಮಾಡ್ತಾರೆ, ಹ್ಯಾಂಡ್ ಓವರ್ ಮಾಡ್ತಾರೆ. ಪಾರ್ಥಸಾರಥಿ ಕೂಡ ಆ ಒಂದು ವಿಡಿಯೋ ಆಡಿಯೋವನ್ನು ಪ್ಲೇ ಮಾಡ್ತಿದ್ದಾಗೆ ಅಲ್ಲಿ ಕಾವೇರಿ ಅವರು ಲಕ್ಷ್ಮಿನ ಮುಗಿಸ್ಬಿಡು, ಯಾವುದೇ ರೀತಿ ಅನುಮಾನ ಬರಬಾರ್ದು, ಶಾಕ್ ಟ್ರೀಟ್ಮೆಂಟ್ ಕೊಡಿಸು ಅಂತ ಹೇಳಿದ ಮಾತುಗಳು ಆಡಿಯೋ ರೆಕಾರ್ಡ್ ಆಗಿರತ್ತೆ. ಕೋರ್ಟ್ ಇಡೀ ಕೋರ್ಟೆಯ ಮಾತನ್ನ ಕೇಳಿ ಸ್ತಬ್ಧವಾಗಿಬಿಡುತ್ತೆ. ಕಾವೇರಿಯವರು ಸಖತ್ತಾಗೆ ಲಾಕ್ ಆಗ್ತಾರೆ. ಈ ಕಡೆ ಮುಗೀತು ನನ್ನ ಕತೆ ಅಂತ ಹುಚ್ಚಿ ಆಗ್ಬಿಡ್ತಾರೆ. ನನ್ನ ಹತ್ರನೇ ದುಡ್ಡು ತಗೊಂಡು ನನಗೆ ವಿರುದ್ಧವಾಗಿ ಮಾತನಾಡ್ತಿದ್ಯಾ ನೀನು, ಪಾಪಿ, ಹಾಗೆ ಹೀಗೆ ಅಂತ ಹೇಳಿ ಏನು ಕಟಕಟೆಯಿಂದ ಕೆಳಗಡೆ ಇಳಿದಿದ್ದೆ, ಫುಲ್ ರೆಬಲ್ ಆಗ್ಬಿಡ್ತಾರೆ ಕಾವೇರಿ. ಆದರೆ ಈ ರೀತಿ ಎಲ್ಲ ನಡ್ಕೋ ಕೂಡ್ದು ಅಂತ ಎಚ್ಚರಿಕೆ ಕೊಟ್ಟು ಕಟಕಟೆ ಮೇಲೆ ನಿಲ್ಲಿಸ್ತಾರೆ ಜಡ್ಜ್. ತದನಂತರ ಈ ಕಡೆ ಸೌದಾಮಿನಿ ತಲೆ ತಗ್ಸಿದ್ದಾರೆ. ಪಾರ್ಥ ಸಾರಥಿ ಗೆಲುವಿನ ನಗಿಯನ್ನ ಬೀರ್ತಿದ್ದಾರೆ. ನ್ಯಾಯ ಗೆದ್ದದೆ, ಸತ್ಯಮೇವ ಜಯತೆ ಅಂತ ಹೇಳ್ಬೋದು. ಜೊತೆಗೆ ಈ ಕಡೆ ಜಡ್ಜ್ ಕೂಡ ಜಡ್ಜ್ಮೆಂಟ್ನ ಬರೀತಾರೆ, ಜೊತೆಗೆ ಆದೇಶವನ್ನ ಕೂಡ ಪ್ರಕಟಿಸ್ತಾರೆ. ಇಲ್ಲಿ ಎಲ್ಲ ರೀತಿಯ ವಾದ ವಿವಾದಗಳನ್ನ ಕೇಳಿದ ನಂತರ ಇಲ್ಲಿ ಲಕ್ಷ್ಮಿ ಅವರು ಕಾ ಲಕ್ಷ್ಮಿಯ ಮೇಲೆ ಕಾವೇರಿಯವರು ನಿಜವಾಗ್ಲೂ ಕೂಡ ಅಟ್ಯಾಕ್ ಮಾಡಿದ್ದಾರೆ, ಅಟೆಂಪ್ಟ್ ಟು ಮರ್ಡರ್ ಮಾಡಿದ್ರು ಅನ್ನೋದು ಸಾಕ್ಷಿ ಸಮೇತ ಪ್ರೂವ್ ಆಗಿದೆ ಅಂತ ಹೇಳೋದ್ರ ಮುಖಾಂತರ ಇವರಿಗೆ ಏಳು ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗುತ್ತೆ ಅಂತ ಹೇಳಿ ಜಡ್ಜ್ ತಮ್ಮ ಆದೇಶವನ್ನ, ಜಡ್ಜ್ಮೆಂಟನ್ನ ಪಾಸ್ ಮಾಡ್ತಾರೆ. ಇದರಿಂದ ಲಕ್ಷ್ಮಿ, ಸುಪ್ರೀತ, ಕೀರ್ತಿ, ಕಾರುಣ್ಯ ಎಲ್ಲ ಕೂಡ ಖುಷಿ ಪಡ್ತಾ ಇದ್ರೆ, ವೈಷ್ಣವ್ಗೆ ಒಂದು ಕಡೆ ಅಮ್ಮ ಶಿಕ್ಷೆಗೊಳಪಡ್ತಿದ್ದಾಳೆ, ಒಂದು ಕಡೆ ತಪ್ಪು ಮಾಡಿರೋ ತಾಯಿ ಶಿಕ್ಷೆ ಅನುಭವಿಸೋದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ. ಆದರೆ ಒಂದು ಕಡೆ ನನ್ನಮ್ಮ ಇಂಥವಳ ಅನ್ನೋ ನೋವು. ಈ ಕಡೆ ಕಾವೇರಿ ಫುಲ್ ಶಾಕ್ ಆಗಿದ್ದಾರೆ. ಹಾಗಿದ್ರೆ ಕಾವೇರಿ ನಿಜವಾಗ್ಲೂ ಕೂಡ ಜೈಲ್ಗೆ ಹೋಗ್ತಾರ? ನಿಜವಾಗ್ಲೂ ಕೂಡ ಜೈಲ್ಗೆ ಹೋಗ್ತಾರೆ ಅಂದರೆ ಖಂಡಿತ ನಂಬೋಕೆ ಅಸಾಧ್ಯ. Because ಯಾವಾಗಲೂ ಕೂಡ ಮೈಂಡ್ ಗೇಮ್ ಮೈಂಡ್ ಗೇಮ್ ಅಂತ ಆಡ್ತಿದ್ದಂಥ ಕಾವೇರಿ ಜೈಲ್ಗೆ ಹೋಗ್ತಾರೆ ಅಂದರೆ ನಂಬೋದಕ್ಕೆ ಅಸಾಧ್ಯ. ಹಾಗಾಗಿ ಜಡ್ಜ್ಮೆಂಟ್ ಪಾಸ್ ಆಗ್ತಿದ್ದಾಗೆ ಮಹಾ ತೀರ್ಪನ್ನೇ ಬದಲಾಯಿಸ್ಬಿಡ್ತಾರೆ ಕಾವೇರಿ ಅಂತ ಅನ್ನಿಸ್ಬಿಡುತ್ತೆ. Because ಜೈಲ್ಗೆ ಹೋಗ್ಬೇಕಲ್ಲ ಅಂತ ಅಲ್ಲೇ ಎದೆ ಹಿಡ್ಕೊಂಡು ಮೂರ್ಛೆ ಹೋಗ್ಬೋದು, ತಲೆ ಸುತ್ತಿ ಬೀಳ್ಬೋದು. ಜೈಲ್ ಬೇಕು ಜೈಲ್ಗೆ ಹೋಗ್ಬೇಕು ಜೈಲ್ಗೆ ಹೋಗ್ಬೇಕಾಗಿರೋ ಕಾವೇರಿ ಹಾಸ್ಪಿಟಲ್ಗೂ ಕೂಡ ಅಡ್ಮಿಟ್ ಆಗ್ಬಹುದು. ಹಾಗಿದ್ರೆ ಕಥೆಯಲ್ಲಿ ಮಹಾ ಟ್ವಿಸ್ಟ್ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.